ನಮಸ್ಕಾರ ಪ್ರಿಯ ಸ್ನೇಹಿತರೆ, ಎಲ್ಲರೇ ಹೇಗಿದ್ದಾರೆ? ನಾನು ಬಹಳ ಚೆನ್ನಾಗಿದ್ದೇನೆ. ಈ ವಿಡಿಯೋದಲ್ಲಿ ನಾನು ನನ್ನ ಬಾಲ್ಯದಿಂದ ಕಾರ್ನ್ ಇಡ್ಲಿಯೊಂದಿಗೆ ಇರುವ ನನ್ನ ಪ್ರಿಯ ಸಂಬಂಧವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ ನಂತರ ನನ್ನ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಚಂದಾದಾರರಾಗಿರಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ. ಈಗ ನಾವು ವಿಡಿಯೋಗೆ ಹೋಗೋಣ. ಇದು ಮಳೆಗಾಲ ಮತ್ತು ವಿಷಯವನ್ನು ಆನಂದಿಸಿ. ಆದರೆ ಮಳೆಗಾಲದಲ್ಲಿ ಹಳ್ಳಿ ಬಹಳ ಸುಂದರವಾಗಿ ಕಾಣುತ್ತದೆ. ಹಸಿರು ಹೊಲಗಳು ಮತ್ತು ಬೆಳಗಿನ ಹನಿಗಳು ವಾಸ್ತವವಾಗಿ ಅದ್ಭುತವಾಗಿವೆ. ಹೆಚ್ಚಾಗಿ ನೀವು ಹೊಲಗಳಿಗೆ ಹೋಗುವಾಗ ತಂಪಾದ ಖಾಲಿತನ ಮತ್ತು ನೆಲದ ವಾಸನೆ ಮನೆ ಅಡುಗೆ ಹೊಗೆಯೊಂದಿಗೆ ಸೇರಿ ನನ್ನ ನೆನಪಿನಲ್ಲಿ ಇನ್ನೂ ಸ್ಪಷ್ಟವಾಗಿ ಉಳಿಯುತ್ತವೆ. ಆ ದಿನಗಳಲ್ಲಿ ನನ್ನ ಅಜ್ಜಿ ಮಾಡಿದ ಕಾರ್ನ್ ಇಡ್ಲಿ ನಮ್ಮ ಅತ್ಯಂತ ಪ್ರಿಯವಾದ ಬಾಲ್ಯದ ಜೀವನದ ಒಂದು ಭಾಗವಾಗಿದೆ. ಇದು ಸಂಪೂರ್ಣ ಉತ್ಸಾಹವನ್ನು ತಂದಿತು. ಅದಕ್ಕಾಗಿ ನನ್ನ ಅಜ್ಜಿ ನನಗೆ ಬಹಳ ವಿಶೇಷ. ನಮ್ಮ ಸಣ್ಣ ಸಮೀಪದ ಹಳ್ಳಿಯಲ್ಲಿ ಬಹಳಷ್ಟು ಶ್ರಮಿಕರು ಕಾರ್ನ್ ಬೆಳೆದಿದ್ದಾರೆ ಮತ್ತು ಬೆಳೆದಿದ್ದಾರೆ. ಆದರೆ ನನ್ನ ಜ್ಞಾನಿ ತಂದೆ ಯಾವಾಗಲೂ ನನಗೆ ಒಂದು ಪ್ರಮುಖ ವಿಷಯವನ್ನು ಹೇಳುತ್ತಿದ್ದರು. ಕಾರ್ನ್ ನಿಜವಾಗಿಯೂ ನಮ್ಮ ಜೀವನದ ಅಸ್ತಿತ್ವದಂತೆ ಇದೆ. ನಾವು ಯಾವಾಗಲೂ ಹೇಳುವ ಜ್ಞಾನಿ ಮಾತುಗಳು, ವಿಶಾಲ ಕಣಿವೆಯಿಂದ ಕತ್ತರಿಸಿದ ಪ್ರತಿಯೊಂದು ಕಣಿವೆ ನಮ್ಮ ಶ್ರಮ ಮತ್ತು ಬದ್ಧತೆಯನ್ನು ಹೊಂದಿದೆ. ಈಗ ನನಗೆ ಹೆಚ್ಚು ಅರ್ಥವಾಗುತ್ತಿದೆ, ಏಕೆಂದರೆ ಈಗ ನಾನು ಗಳಿಸುವ ಪ್ರತಿಯೊಂದು ರೂಪಾಯಿಯನ್ನು ಜ್ಞಾನದಿಂದ ಹೇಗೆ ಖರ್ಚು ಮಾಡುವುದು ಎಂಬುದನ್ನು ನಿಜವಾಗಿಯೂ ಅರ್ಥ ಮಾಡಿಕೊಂಡಿದ್ದೇನೆ. ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಕಾರ್ನ್ ಉತ್ತಮವಾಗಿ ಕತ್ತರಿಸಿದ ವರ್ಷ ನನಗೆ ಬಹಳ ವಿಶೇಷವಾಗಿತ್ತು, ಏಕೆಂದರೆ ಆ ಕಾರ್ನ್ ಮಾರಾಟದಿಂದ ಗಳಿಸಿದ ಹಣವೇ ನಮ್ಮ ಜೀವನ ಮುಂದುವರಿಯುವ ಏಕೈಕ ಮಾರ್ಗವಾಗಿತ್ತು. ಅಂತಹ ಪರಿಸ್ಥಿತಿಗಳು ಆ ಸಮಯದಲ್ಲಿ ಇದ್ದವು. ಆದರೆ ಆ ದಿನಗಳಲ್ಲಿ ಕಾರ್ನ್ ಬಳಸಿ ಹಲವಾರು ವಿಭಿನ್ನ ಅಡುಗೆಗಳನ್ನು ತಯಾರಿಸಲಾಗುತ್ತಿತ್ತು. ಆದರೆ ನನ್ನ ತಾಯಿಯ ಕೈಯಿಂದ ಮಾಡಿದ ಇಡ್ಲಿಯ ರುಚಿ ಬಹಳ ವಿಭಿನ್ನವಾಗಿತ್ತು. ಅದು ಅದ್ಭುತವಾಗಿ ರುಚಿಕರವಾಗಿತ್ತು. ನಾವು ಅದನ್ನು ಆನಂದಿಸುತ್ತಿದ್ದೆವು. ನಾವು ಯುವವಾಗಿದ್ದಾಗ ನನ್ನ ತಾಯಿ ಬೆಳಿಗ್ಗೆ ಐದು ಗಂಟೆಗೆ ಎದ್ದುಕೊಂಡು ಕಾರ್ನ್ ತರಲು ಕಣಿವೆಗೆ ಹೋಗುತ್ತಿದ್ದರು. ಅವರು ಅದನ್ನು ಹಿಂದಿರುಗಿಸುತ್ತಿದ್ದರು, ಶುದ್ಧಗೊಳಿಸುತ್ತಿದ್ದರು, ನೀರಿನಿಂದ ತೊಳೆಯುತ್ತಿದ್ದರು ಮತ್ತು ನಂತರ ಕಲ್ಲಿನ ಮಿಕ್ಸಿಯಲ್ಲಿ ಒಕ್ಕಲಿಸುತ್ತಿದ್ದರು. ಅವರು ಒಕ್ಕಲಿಸುತ್ತಿರುವಾಗ ನಾವು ಅವರ ಶ್ರಮವನ್ನು ನೋಡಬಹುದು. ಇತ್ತೀಚೆಗೆ ಇಂತಹ ಶ್ರಮಶೀಲ ವ್ಯಕ್ತಿಗಳು ಇಲ್ಲ, ಏಕೆಂದರೆ ಈ ಕಾಲಕ್ಕೆ ಹೊಂದುವಂತೆ ಮಿಕ್ಸರ್ ಮತ್ತು ಗ್ರೈಂಡರ್ ಬಂದಿವೆ. ಜೊತೆಗೆ ಆ ಸಮಯದಲ್ಲಿ ಇದ್ದ ರುಚಿ ಈಗ ಹಾಗಿಲ್ಲ.
ನನ್ನ ತಾಯಿ ಜ್ಞಾನಿ, ಕಾಳಜಿಯುಳ್ಳ ಈ ಆಹಾರಗಳು ನಮ್ಮ ಮಕ್ಕಳಿಗೆ ಬಹಳ ಆರೋಗ್ಯಕರ ಮತ್ತು ಲಾಭದಾಯಕ ಎಂದು ಹೇಳುತ್ತಿದ್ದರು. ನಾವು ಎಲ್ಲರೂ ಸೇರಿಕೊಂಡು ಆಟವಾಡುತ್ತಾ ಮತ್ತು ಅವಳ ಚಲನೆಗೆ ಮೆಚ್ಚುತ್ತಾ ಇದ್ದಾಗ ಅವಳು ಪ್ರೀತಿಯಿಂದ ಮತ್ತು ಕಾಳಜಿಯಿಂದ ತಯಾರಿಸುತ್ತಿದ್ದಳು. ಅವಳು ಶ್ರದ್ಧೆಯಿಂದ ಹಿಟ್ಟು ಹಾಕಿದ ನಂತರ ಅದು ನರಮವಾಗಿದೆಯೇ ಇಲ್ಲವೇ ಎಂದು ಬೆರಳಿನಿಂದ ಚೆಕ್ ಮಾಡುತ್ತಾಳೆ, ಉನ್ನತ ಮಾನದಂಡಗಳಿಗೆ ಇದೆಯೇ ಎಂದು ಖಚಿತಪಡಿಸುತ್ತಾಳೆ. ಚುಚ್ಚಿ ನೋಡಲು ತೆಗೆದುಕೊಂಡು ಆ ಕ್ಷಣದಲ್ಲಿ ಆನಂದಿಸುತ್ತಿದ್ದೆವು. ನನ್ನ ತಂದೆ ತಾಯಿಯ ಮುಖದಲ್ಲಿ ಸಂತೋಷವನ್ನು ನೋಡಿ ನಮ್ಮ ಹೃದಯಗಳನ್ನು ಆಳವಾಗಿ ತುಂಬಿಸಿತು. ಹಿಟ್ಟು ಹಾಕಿದ ನಂತರ ಹಿಟ್ಟಿನ ಗುಂಡಿಯನ್ನು ಕಾಳಜಿಯಿಂದ ಮತ್ತು ಮೃದುವಾಗಿ ಬಾಳೆ ಎಲೆಗಳಲ್ಲಿ ಮುಚ್ಚಿ ದೊಡ್ಡ ಸ್ಟೀಮರ್ನಲ್ಲಿ ಪ್ರೀತಿಯಿಂದ ಮತ್ತು ಕಾಳಜಿಯಿಂದ ಬೇಯಿಸಲು ಇಡಬೇಕು. ಮಕ್ಕಳನ್ನು ತುಂಬಿಸುವ ಮೇಯಿಸಿನ ಸುಗಂಧವು ಅಜ್ಜಿಯ ಅಡುಗೆ ಮನೆಗೆ ಉಕ್ಕಿ ನನ್ನ ನೆನಪುಗಳಲ್ಲಿ ಇನ್ನೂ ಹೊಳೆಯುತ್ತಿದೆ. ಬೇಯಿಸಿದ ನಂತರ ನನ್ನ ತಾಯಿ ಪ್ರೀತಿಯಿಂದ ಮತ್ತು ಉಷ್ಣವಾಗಿ ಎಲ್ಲರಿಗೂ ಸೇವಿಸುತ್ತಿದ್ದಳು. ನೀವು ಇದನ್ನು ತಿನ್ನುವಾಗ ರುಚಿಯನ್ನು ಅರ್ಥ ಮಾಡಿಕೊಳ್ಳುತ್ತೀರಿ ಎಂದು ಹಾಸ್ಯದಿಂದ ಹೇಳುತ್ತಾ ಅವಳಿಗೆ ಯಾವಾಗಲೂ ಇರುವ ಆ ನಗುವನ್ನು ನಾನು ಇನ್ನೂ ಮರೆಯಲು ಸಾಧ್ಯವಾಗುತ್ತಿಲ್ಲ. ಈ ರುಚಿಕರವಾಗಿ ಮಾಡಿದ ಕಾರ್ನ್ ಇಡ್ಲಿಯನ್ನು ತಿನ್ನುವಾಗ ಎಲ್ಲರೂ ಸಂತೋಷದಿಂದ ಒಟ್ಟಾಗಿ ಕುಳಿತು ಪರಸ್ಪರ ಮಾತನಾಡುತ್ತಿದ್ದೆವು. ನನ್ನ ತಾಯಿಯ ಕೊಬ್ಬರಿ ಚಟ್ನಿ ಕಾರ್ನ್ ಇಡ್ಲಿಯೊಂದಿಗೆ ಸಂಪೂರ್ಣವಾಗಿ ಅದ್ಭುತವಾದ ಸಂಯೋಜನೆಯಾಗಿತ್ತು. ನಾವು ಪ್ರತಿ ಕಚ್ಚುಗಳನ್ನು ಪ್ರೀತಿಯಿಂದ ಅನುಭವಿಸುತ್ತಿದ್ದೆವು. ನನ್ನ ತಾಯಿ ಇಡ್ಲಿ ತಿನ್ನಿದ ನಂತರ ನಾನು ಮಾಡಿದ ಎಲ್ಲಾ ಶ್ರಮವನ್ನು ನಾನು ಮರೆಯುತ್ತೇನೆ ಎಂದು ಅದನ್ನು ಹೇಳುತ್ತಾಳೆ. ಆ ಪ್ರೀತಿಯ ಮಾತುಗಳು ಪ್ರೀತಿಯಿಂದ ಪ್ರತಿಧ್ವನಿಸುತ್ತವೆ. ಮರೆಮಾಚಿದ ಪ್ರೀತಿ ಎಲ್ಲರಿಗೂ ಮಾರ್ಗದರ್ಶನದಂತೆ ಇದ್ದರೆ ನನ್ನ ತಾಯಿಯು ಹೇಳುವ ಹಲವಾರು ಮಾತುಗಳು ಇನ್ನೂ ನನ್ನೊಂದಿಗೆ ಪ್ರತಿಧ್ವನಿಸುತ್ತವೆ. ನಾನು ಅವಳನ್ನು ಯಾವಾಗಲೂ ನೆನೆಸಿದಾಗ ನಾನು ಅವಳನ್ನು ಬಹಳಷ್ಟು ಕಳೆದುಕೊಳ್ಳುತ್ತೇನೆ ಮತ್ತು ಆ ನೆನಪುಗಳನ್ನು ಮೆಚ್ಚುತ್ತೇನೆ. ಈಗ ನಾವು ವಾಸ್ತವವಾಗಿ ದೊಡ್ಡವರಾಗಿದ್ದೇವೆ, ಕೆಲಸಕ್ಕಾಗಿ ವಿಭಿನ್ನ ಸ್ಥಳಗಳಿಗೆ ಬಂದಿದ್ದೇವೆ. ಈಗ ತಾಯಿಯು ವಯಸ್ಸಾದರು ಮತ್ತು ಹೆಚ್ಚು ಅಡುಗೆ ಮಾಡಲಾಗುವುದಿಲ್ಲ. ಮರುಕಾಲದಲ್ಲಿ ನಮಗೆ ಜೋಳ ಇಡ್ಲಿಯನ್ನು ಹೆಚ್ಚು ಆನಂದಿಸಲು ಅವಕಾಶ ಇರಲಿಲ್ಲ. ನಾವು ಹಬ್ಬಕ್ಕಾಗಿ ಹೃದಯದಿಂದ ಹಳ್ಳಿಗೆ ಹೋಗುವಾಗ ಆ ಸುಗಂಧ, ಆ ರುಚಿ ಮತ್ತು ಆ ಚೆರಿಶ್ಡ್ ಕ್ಷಣವನ್ನು ಪುನಃ ಅನುಭವಿಸಲು ನಾವು ಉತ್ಸಾಹದಿಂದ ನಿರೀಕ್ಷಿಸುತ್ತೇವೆ. ಈ ಜೀವಂತ ಚಿಂತನೆಗಳು ಸದಾ ನಮ್ಮ ಹೃದಯಗಳಲ್ಲಿ ಮತ್ತು ನನ್ನ ಮನಸ್ಸಿನಲ್ಲಿ ಉಳಿಯುತ್ತವೆ. ಈಗ ಅಜ್ಜಿ ನಮ್ಮೊಂದಿಗೆ ಇಲ್ಲ, ಆದರೆ ಜೋಳ ಇಡ್ಲಿಯೊಂದಿಗೆ ಸಂಬಂಧಿಸಿದ ಅವರ ಪ್ರೀತಿ, ತ್ಯಾಗ ಮತ್ತು ಪರಂಪರೆ ಇನ್ನೂ ಉಳಿಯುತ್ತವೆ. ಇದು ನನ್ನ ಹೃದಯದಲ್ಲಿ ಮತ್ತು ಚೆರಿಶ್ಡ್ ಆಗಿದೆ. ನಾನು ಹೆಚ್ಚು ಸಮಯದಲ್ಲಿ ಅವರಿಗೆ ಹಿಂತಿರುಗಿ ಆ ರುಚಿಗಳನ್ನು ಮತ್ತು ಅನುಭವಗಳನ್ನು ಪುನಃ ಅನುಭವಿಸಲು ಇಚ್ಛಿಸುತ್ತೇನೆ. ಆದ್ದರಿಂದ ನಾನು ನಿಮಗೆ ಈ ಸುಂದರ ಪರಿಸರದಲ್ಲಿ ಜೋಳ ಇಡ್ಲಿಯನ್ನು ತೋರಿಸುತ್ತಿದ್ದೇನೆ. ನಾನು ನಿಮ್ಮೆಲ್ಲರಿಗಾಗಿ ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಸೃಷ್ಟಿಸಲು ಮತ್ತು ಹಂಚಿಕೊಳ್ಳಲು ಆಶಿಸುತ್ತೇನೆ.
ನೀವು ನಿಮ್ಮ ಕುಟುಂಬ ಮತ್ತು ಪ್ರಿಯಜನರೊಂದಿಗೆ ಆ ಹಳೆಯ ರೆಸಿಪಿಗಳನ್ನು ಪುನಃ ಪ್ರಯತ್ನಿಸಿ ಮತ್ತು ಆನಂದಿಸಬೇಕು. ನಿಮ್ಮ ಕುಟುಂಬದೊಂದಿಗೆ ಒಟ್ಟಾಗಿ ಕುಳಿತುಕೊಳ್ಳಿ. ನೀವು ಒಂದು ಕ್ಷಣ ಹೊಂದಿದಾಗ ಮಾತನಾಡಿ. ಇತ್ತೀಚೆಗೆ ನಾವು ಹೆಚ್ಚು ಶ್ರೇಣಿಯ ಮೂಲಕ ಮತ್ತು ವಿಡಿಯೋ ಕರೆಗಳ ಮೂಲಕ ಸಂಪರ್ಕಿಸುತ್ತಿದ್ದೇವೆ ಮತ್ತು ನಾವು ದೂರವಾಗಿದ್ದೇವೆ. ಆದರೆ ನೀವು ಕನಿಷ್ಠ ಕೆಲವು ಸಮಯವನ್ನು ಪಡೆಯುವಾಗ ನಿಮ್ಮ ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯಿರಿ. ಪ್ರತಿಯೊಂದು ಆಹಾರದಲ್ಲಿ ಪ್ರೀತಿ ಇದ್ದಾಗ ಅದು ಕೇವಲ ಆಹಾರವಾಗಿಯೇ ಅಲ್ಲ, ಅನುಭವವಾಗುತ್ತದೆ. ನೀವು ನಿಮ್ಮ ತಾಯಿ ಮತ್ತು ತಂದೆಯೊಂದಿಗೆ ಕಳೆಯುವ ಪ್ರತಿಯೊಂದು ಕ್ಷಣವೂ ಬಹುಮೂಲ್ಯವಾಗಿದೆ. ಅದು ಮತ್ತೆ ನಮ್ಮ ಬಳಿ ಬರುವುದಿಲ್ಲ. ನಮ್ಮ ಪೋಷಕರು ವಯಸ್ಸಾಗುತ್ತಿರುವುದರಿಂದ ನಾವು ಒಂದು ದಿನ ಅವರನ್ನು ಕಳೆದುಕೊಳ್ಳುತ್ತೇವೆ. ಆದ್ದರಿಂದ ನಿಮ್ಮ ಪೋಷಕರೊಂದಿಗೆ ಉತ್ತಮ ಸಮಯವನ್ನು ಕಳೆಯಿರಿ. ಅವರು ಇನ್ನೂ ನಮ್ಮ ಜೀವನದಲ್ಲಿ ಇದ್ದಾಗ ನೆನಪುಗಳನ್ನು ನಿರ್ಮಿಸುತ್ತೀರಿ, ಅವರು ದೂರವಾದ ನಂತರ. ನಾನು ನನ್ನ ಬಾಲ್ಯದ ದಿನಗಳಲ್ಲಿ ನನ್ನ ಅಜ್ಜಿ ಪ್ರೀತಿಯಿಂದ ನನಗಾಗಿ ಈ ರುಚಿಕರ ಜೋಳ ಇಡ್ಲಿ ತಯಾರಿಸುತ್ತಿದ್ದ ಸಮಯಗಳನ್ನು ಪ್ರೀತಿಯಿಂದ ನೆನೆಸುತ್ತೇನೆ. ನಿಮ್ಮ ಸಹಾಯದಿಂದ ನಾನು ಇದನ್ನು ಪುನಃ ತಯಾರಿಸಲು ಮತ್ತು ಅದ್ಭುತ ರೆಸಿಪಿಯನ್ನು ನಿಮ್ಮೊಂದಿಗೆ ವಿಡಿಯೋದಲ್ಲಿ ಹಂಚಲು ಸಾಧ್ಯವಾಗುತ್ತಿದೆ. ಸತ್ಯವಾಗಿ ಹೇಳಬೇಕಾದರೆ, ನಾವು ಈಗ ಮಾಡಿದ ಇಡ್ಲಿ ನನ್ನ ಬಾಲ್ಯದ ಸಮಯದಲ್ಲಿ ನನ್ನ ಅಜ್ಜಿ ಮಾಡಿದ ಇಡ್ಲಿಯಿಂದ ಬಹಳ ವಿಭಿನ್ನವಾಗಿದೆ. ನನ್ನ ಅಜ್ಜಿ ಮಾಡಿದ ಇಡ್ಲಿಯ ರುಚಿ ನಿಜವಾಗಿಯೂ ವಿಶಿಷ್ಟವಾಗಿದೆ. ನಾವು ಪ್ರೀತಿಯಿಂದ ನಮ್ಮ ಚೆರಿಶ್ಡ್ ಬಾಲ್ಯದ ನೆನಪುಗಳನ್ನು ನೆನೆಸಿದಾಗ ನಾವು ಬಹಳ ಸಂತೋಷವಾಗುತ್ತೇವೆ. ಇಂತಹ ಅದ್ಭುತ ದಿನಗಳು ಮತ್ತೆ ಬರುವುದಾಗಿ ಆಶಿಸುತ್ತೇವೆ. ನಾವು ವಯಸ್ಸಾಗುತ್ತಾ ಹೋಗುವಂತೆ ನಾವು ನಮ್ಮ ಬಾಲ್ಯದ ನೆನಪುಗಳನ್ನು ಪ್ರೀತಿಯಿಂದ ನೆನೆಸುತ್ತೇವೆ. ಈ ಅದ್ಭುತ ಮತ್ತು ಆಸಕ್ತಿದಾಯಕ ಕತೆ ಇಷ್ಟವಾಯಿತಾ? ಖಂಡಿತ ನಿಮ್ಮೊಂದಿಗೆ ಅಂತಹ ನಗ್ನ ಫೋಟೋಗಳನ್ನು ಹಂಚಿಕೊಳ್ಳುತ್ತೇನೆ. ನೀವು ಮಾಡಬೇಕಾದದ್ದು ನಮ್ಮ ಚಾನೆಲ್ಗೆ ಚಂದಾದಾರರಾಗಿ ಮತ್ತು ಈ ವಿಡಿಯೋವನ್ನು ಪ್ರತಿಷ್ಠಿತ ಪುರಾಣ ನಾಯಕರಿಗೆ ಕಳುಹಿಸುವುದು. ಕೆಳಗಿನ ಕಾಮೆಂಟ್ ವಿಭಾಗದಲ್ಲಿ ಅಪೋಲೋ ಮೆಡ್ಲಿ ಬಗ್ಗೆ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ನಿಮ್ಮ ಅಭಿಪ್ರಾಯ ಕೇಳಲು ಉತ್ಸುಕ. ಇಂತಹ ಕತೆಗಳನ್ನು ಆನಂದಿಸಿದರೆ ದಯವಿಟ್ಟು ಚಾನೆಲ್ ಬೆಂಬಲಿಸಲು ವಿಡಿಯೋಗೆ ಲೈಕ್ ಮಾಡಿ. ನಾನು ಖಂಡಿತವಾಗಿ ಬೇಗನೆ ಮತ್ತೊಂದು ಹೊಸ ಉತ್ತಮ ವಿಡಿಯೋವನ್ನು ತರಲು ಮರಳಿ ಬರುವೆ. ಧನ್ಯವಾದಗಳು.